ಒಂದು ರಾತ್ರಿ ಎರಡು ಸಾವುಗಳ ನೋವು. ನಮ್ಮ ತಂದೆ ಎರಡನೇ ಸಲ ಇವತ್ತು ಸತ್ತೋದ್ರು. vishnuvardhan ಸಮಾಧಿ ಏನಿದರ ಅರ್ಥ? ಮಹಾಲಕ್ಷ್ಮಿ ಹಬ್ಬದ ದಿನ ಸಕಲ ನಗರವು ಬೆಳಕು, ಹೂವು, ಹಬ್ಬದ ಸಂಭ್ರಮದಲ್ಲಿ ಮುಳುಗಿತ್ತು. ಆದರೆ ಕೆಂಗೇರಿ abhimaanstudio ಗೇಟ್ ಬಳಿ ವಾತಾವರಣ ಸಂಪೂರ್ಣ ಬೇರೆಯದೇ ಇತ್ತು. ಹಬ್ಬದ ಮಧುರ ಧ್ವನಿಗಳು ಇಲ್ಲ, ಬದಲಿಗೆ ಗಲಾಟೆ, ಕಣ್ಣೀರು, ಕೋಪ, ಆಕ್ರೋಶ ಮಾತ್ರ. ಆ ರಾತ್ರಿ ಸಾವಿರಾರು ಹೃದಯಗಳು ಮತ್ತೆ ಒಡೆದಿತ್ತು. ರವಿ ಶ್ರೀವತ್ಸ ಕಣ್ಣೀರಿಟ್ಟು ಹೇಳ್ತಾ ಇದ್ರು, ನಮ್ಮ ತಂದೆ ಎರಡನೇ ಸಲ ಇವತ್ತು ಸತ್ತೋದ್ರು. ಆ ರಾತ್ರಿ ಏನಾಯ್ತು? ಎರಡ್ ಸಾವಿರದ ಒಂಬತ್ತು ಡಿಸೆಂಬರ್ ಮೂವತ್ತು ಕನ್ನಡ ಚಲನಚಿತ್ರರಂಗದ sahasasimha, ಜನಮನ ಗೆದ್ದ ನಾಯಕ, ಮೂವತ್ತೈದು ವರ್ಷಗಳ ಕಾಲ ಪರದೆಯ ಮೇಲೆ ಬಿರುಗಾಳಿ ಎಬ್ಬಿಸಿದ ಡಾಕ್ಟರ್ vishnuvardhan ಅವರು ಹೃದಯಾಘಾತದಿಂದ ಅಗಲಿದ ದಿನ. ಅವರ ದೇಹವನ್ನು ಕೆಂಗೇರಿಯ ಅಭಿಮಾನ್ ಸ್ಟುಡಿಯೋದಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿತ್ತು. ಆಗಿನಿಂದ ಅದು ಅಭಿಮಾನಿಗಳ ಪಾಲಿಗೆ ಪವಿತ್ರ ಸ್ಥಳವಾಯಿತು. ಅವರ ಸಮಾಧಿ ಬಳಿ ಅಭಿಮಾನಿಗಳು ವರ್ಷವೂ ನೆರೆದ್ರು. ಹೂವು, ನಮನ, ಕಣ್ಣೀರು. ಆ ಜಾಗವೇ ಅವರ ಪ್ರೀತಿಯ ಸಂಕೇತ. ಆದರೆ ಈ ಪವಿತ್ರ ನೆಲ ಆರಂಭದಿಂದಲೇ ವಿವಾದದ ನೆರಳಲ್ಲಿ ಸಿಲುಕಿತ್ತು. ಬಾಲಕೃಷ್ಣ ಕುಟುಂಬ ಮತ್ತು ವಿಷ್ಣು ಅಭಿಮಾನಿಗಳ ನಡುವೆ ಭೂಮಿಯ ಹಕ್ಕು, ಸಮಾಧಿಯ ಕಾನೂನು ಮಾನ್ಯತೆ ಕುರಿತಾಗಿ ಹೋರಾಟ ನಡೀತಾ ಇತ್ತು. ಅಭಿಮಾನಿಗಳು ವಿಷ್ಣು ಸರ್ ಅಂತ್ಯ ಸಂಸ್ಕಾರವಾದ ಜಾಗವೇ ಅವರ ಸ್ಮಾರಕವಾಗಬೇಕು ಎಂದು ಪಟ್ಟು ಹಿಡಿದ್ರೆ, ಮಾಲೀಕರು ಭೂಮಿಯು ನಮ್ಮದು, ಕೋರ್ಟ್ ಆದೇಶ ಪ್ರಕಾರ ನಡೆದುಕೊಳ್ಳಬೇಕು ಎಂದು ನಿಂತಿದ್ರು. ಕೇಸ್ ಹೈಕೋರ್ಟ್ ಮೆಟ್ಟಿಲೇರಿತ್ತು. ಹದಿನಾರು ವರ್ಷಗಳ ಹೋರಾಟದ ಬಳಿಕ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಮೊದಲ ವಾರದಲ್ಲಿ ನ್ಯಾಯಾಲಯದಿಂದ ಸಮಾಧಿಯನ್ನು ತೆರವು ಮಾಡುವ ಸೂಚನೆ ಬಂತು. ಆ ಸೂಚನೆ ಜಾರಿಗೆ ಬರುವ ಮುನ್ನವೇ ಮಹಾಲಕ್ಷ್ಮಿ ಹಬ್ಬದ ಮುಸುಕಿನ ಚಂದ್ರದ ಬೆಳಕಿನಲ್ಲಿ ಪೊಲೀಸರು, ಬುಲ್ಡೋಜರ್ ಕಾರ್ಮಿಕರ ತಂಡ ಎಲ್ಲರೂ abhimaanstudio ಗೇಟ್ ಮುಂದೆ ಹಾಜರಿದ್ದರು. ರಾತ್ರೋರಾತ್ರಿ ಸಮಾಧಿ ತೆರವು ಕಾರ್ಯಾಚರಣೆ ನಡೆಯಿತು. ಬೆಳಿಗ್ಗೆ ಅಭಿಮಾನಿಗಳು ಬಂದಾಗ ನೆಲದಲ್ಲಿ ಕೇವಲ ಖಾಲಿ ಜಾಗ, ಇಲ್ಲಿ ಒಮ್ಮೆ ನಮ್ಮ ವಿಷ್ಣು ಸರ್ ಇದ್ರು ಎಂಬ ನೆನಪು ಮಾತ್ರ ಉಳಿದಿತ್ತು. ಆಕ್ರೋಶ ಮತ್ತು ಕಣ್ಣೀರು. ಸಿನಿಮಾ ನಿರ್ದೇಶಕ ರವಿ ಶ್ರೀವತ್ಸ ಕಣ್ಣೀರಿಟ್ಟು ಹೇಳ್ತಾ ಇದ್ರು, ನಮ್ಮ ತಂದೆ ಎರಡನೇ ಸಲ ಇವತ್ತು ಸತ್ತೋದ್ರು, ನಾವು ಗಂಡಸರಲ್ವೋ, ಅವ್ರನ್ನ ಉಳಿಸಿಕೊಳ್ಳೋಕೆ ಆಗ್ಲಿಲ್ಲ. ಸಮಾಧಿ ತೆರವಾದ ಸ್ಥಳದ ಸುತ್ತಮುತ್ತ ಪೊಲೀಸರು ಕಟ್ಟೆಚ್ಚರ ಹಾಕಿದ್ರು.
ಆದರೆ ಅಭಿಮಾನಿಗಳ ಕಣ್ಣೀರು, ಘೋಷಣೆಗಳು, ಕೋಪ ಅವುಗಳನ್ನು ತಡೆಯಲು ಯಾವುದೇ ಕಂಬಿ ಬೇಲಿ ಕೂಡ ಸಾಕಾಗ್ತಾ ಇರಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ justice for Vishnuvardhan, save Vishnuvardhan memorial ಹ್ಯಾಶ್ಟ್ಯಾಗ್ಗಳು trend ಆಗಿ ಸಾವಿರಾರು ಪೋಸ್ಟ್ಗಳು ಹರಿದಾಡಿದವು. vishnuvardhan ಅವರ ಫೋಟೋ, ಅವರ ಸಂಭ್ರಮದ ದೃಶ್ಯಗಳು, sahasasimha ಡೈಲಾಗ್ಗಳು ಎಲ್ಲವೂ ಮತ್ತೆ ಜನರ ಹೃದಯದಲ್ಲಿ ಅಲೆ ಎಬ್ಬಿಸಿತು. abhimaanstudio ಒಂದು ಕನಸು. ವಿಷ್ಣು ಸರ್ ಸಮಾಧಿ ತೆರವಾದ ಜಾಗ ಕೇವಲ ಮಣ್ಣು ಅಲ್ಲ, ಅದು ಹಿರಿಯ ನಟ ಟಿ ಎನ್ ಬಾಲಕೃಷ್ಣ ಅವರ ಕನಸಿನ ಪ್ರತೀಕ. ಸಾವಿರದ ಒಂಬೈನೂರ ಅರವತ್ತ್ ಮೂರರಲ್ಲಿ ಕನ್ನಡ ಚಿತ್ರರಂಗ ಸ್ವಾವಲಂಬಿಯಾಗಬೇಕೆಂದು, ನಿರ್ಮಾಪಕರ ಖರ್ಚು ಕಡಿಮೆ ಆಗಬೇಕೆಂದು ಬಾಲಕೃಷ್ಣ ತಮ್ಮ ಸಂಪೂರ್ಣ ಹಣ ಹೂಡಿಕೆ ಮಾಡಿ ಕೆಂಗೇರಿಯಲ್ಲಿ abhimaanstudio ನಿರ್ಮಿಸಲು ಸರ್ಕಾರದಿಂದ ಇಪ್ಪತ್ತು ಎಕರೆ ಜಮೀನು ಪಡೆದಿದ್ರು. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಅದಕ್ಕೆ ಅಡಿಪಾಯ ಹಾಕಿ ದಶಕಗಳ ಕಾಲ ಅನೇಕ ಕನ್ನಡ ಚಿತ್ರಗಳಿಗೆ ಇದು ತವರೂರಾಗಿತ್ತು. ಅನೇಕ ಹೆಸರಾಂತ ಚಿತ್ರಗಳ ಸೆಟ್ಗಳು, ಹಾಡುಗಳು, ಚಿತ್ರೀಕರಣಗಳು, ಕಲಾವಿದರ ನೆನಪುಗಳು ಈ ಸ್ಟುಡಿಯೋ ಗೋಡೆಗಳಲ್ಲಿ ಇನ್ನೂ ಪ್ರತಿಧ್ವನಿಸುತ್ತವೆ. vishnuvardhan ಜನಮನದ ನಾಯಕ. ಇನ್ನೂರಕ್ಕೂ ಹೆಚ್ಚು ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸಿದ vishnuvardhan ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಾಗರಹಾವು ಚಿತ್ರದ ಮೂಲಕ ಖ್ಯಾತಿ ಪಡೆದರು. ಎಪ್ಪತ್ತರ ದಶಕದಿಂದ ಎರಡು ಸಾವಿರದ ದಶಕದವರೆಗೆ ಆಕ್ಷನ್, ಪ್ರೇಮ, ಕುಟುಂಬ ಕತೆ, ಭಕ್ತಿ ಎಲ್ಲ ಶೈಲಿಗಳಲ್ಲಿಯೂ ಅವರು ಸಮಾನವಾಗಿ ಜನಮನ ಗೆದ್ದರು. ಅವರ ವಿನಯ, ಶಿಸ್ತು ಮತ್ತು ಸೌಹೃದಯತೆ ಎಲ್ಲವೂ ಅವರನ್ನ ಕೇವಲ ನಟನಲ್ಲ, ಜನಮನದ ತಂದೆಯನ್ನಾಗಿಸಿತು. ಅಭಿಮಾನಿಗಳು ಅವರಿಗೆ sahasasimha ಎಂದು ಬಿರುದಿಟ್ರು. ಪ್ರತಿ ವರ್ಷದ ಡಿಸೆಂಬರ್ ಮೂವತ್ತರಂದು ಸಾವಿರಾರು ಅಭಿಮಾನಿಗಳು ಕೆಂಗೇರಿಯ ಸಮಾಧಿಯಲ್ಲಿ ಸೇರಿ ಮೌನ ನಮನ ಸಲ್ಲಿಸ್ತಾ ಇದ್ರು. ಮೈಸೂರು ಸ್ಮಾರಕ ಸಮಾಧಿ ವಿವಾದ ಮುಂದುವರೆದಂತೆ ಸರ್ಕಾರ ಮೈಸೂರು ಬಳಿ ಹೊಸ ಅಧಿಕೃತ ಸ್ಮಾರಕವನ್ನ ನಿರ್ಮಿಸಲು ನಿರ್ಧರಿಸಿತ್ತು. ಎರಡು ಪಾಯಿಂಟ್ ಏಳು ಐದು ಎಕರೆ ಪ್ರದೇಶದಲ್ಲಿ ನಿರ್ಮಿತ ಈ ಸ್ಮಾರಕ ವಿಷ್ಣು ಅವರ ಜೀವಗಾತ್ರದ ಪ್ರತಿಮೆ, ಆರು ನೂರು ಅಪರೂಪದ ಫೋಟೋಗಳು, ಅವರ ಬಳಕೆ ವಸ್ತುಗಳ ವಸ್ತು ಸಂಗ್ರಹಾಲಯ, ಸಭಾಂಗಣ ಮತ್ತು ಕಲಿಕಾ ಕೇಂದ್ರ ಸ್ಥಾಪನೆ ಮಾಡಲು ನಿರ್ಧರಿಸಿತ್ತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅಡಿಪಾಯ ಹಾಕಿ ಎರಡು ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಿ ಉದ್ಘಾಟಿಸಲಾಯಿತು. ಆದರೆ ಕೆಂಗೇರಿಯ ಅಭಿಮಾನಿಗಳಿಗಂತೂ ಅವರು ಮಣ್ಣು ಮಿಶ್ರವಾದ ಜಾಗವೇ ಪವಿತ್ರ, ಹೊಸ ಕಟ್ಟಡವಲ್ಲ ಎಂಬ ಭಾವನೆ ಬಲವಾಗಿಯೇ ಉಳಿಯಿತು. ನಮಗೆ ಕೋಟಿ ಕೊಟ್ಟರೂ ಬಿಡುವುದಿಲ್ಲ. ಅಭಿಮಾನ ಸಂಘದ ನಾಯಕರು ಹಲವು ಬಾರಿ ಮಾಲೀಕರಿಗೆ ಪ್ರಸ್ತಾಪ ಮಾಡಿದ್ರು, ಈ ಜಾಗ ನಮಗೆ ಕೊಡಿ, ಬೇಕಾದರೆ ಕೋಟಿ ರೂಪಾಯಿ ಕೊಡ್ತೀವಿ. ಆದರೂ ಒಪ್ಪಂದವಾಗಿರ್ಲಿಲ್ಲ.
ಕೋರ್ಟ್ ಆದೇಶ ಬಂದ ಮೇಲೆ ರಾತ್ರಿ ಹೊತ್ತಿನಲ್ಲಿ ತೆರವುಗೊಳಿಸುವ ನಿರ್ಧಾರಕ್ಕೆ ಹೋದರು. ಅಭಿಮಾನಿಗಳ ಮನದ ನೋವನ್ನು ಮತ್ತಷ್ಟು ತೀವ್ರಗೊಳಿಸಿತು. ಅವರಿಗೆ ಅನಿಸಿತ್ತು, ಹಬ್ಬದ ದಿನವೇ ಎಲ್ಲರೂ ಬೆಳಕು ಹೆಚ್ಚುತ್ತಿರುವಾಗ ನಮ್ಮ ಹೃದಯದ ದೀಪವನ್ನೇ ಆರಿಸಿದ್ದಾರೆ. ಸಿನಿಮಾ ರಂಗದ ಪ್ರತಿಕ್ರಿಯೆ. ವಿಷ್ಣು ಅವರ ಸಮಾಧಿ ತೆರವಿನ ಸುದ್ದಿ ಹರಡುತ್ತಿದ್ದಂತೆ ಕನ್ನಡ ಚಿತ್ರರಂಗದ ಹಿರಿಯರು, ಯುವ ನಟರು, ನಿರ್ದೇಶಕರು, ಅಭಿಮಾನ ಸಂಘಗಳು ಎಲ್ಲರೂ ತಮ್ಮ ಕೋಪವನ್ನು ವ್ಯಕ್ತಪಡಿಸಿದರು. ಕೆಲವರು ಸರ್ಕಾರದಿಂದ ಮಧ್ಯಸ್ಥಿಕೆ ಬೇಡಿದರು, ಕೆಲವರು ಕೋರ್ಟ್ ತೀರ್ಪಿಗೆ ಗೌರವ ಕೊಡುವುದೇ ಸೂಕ್ತ ಎಂದರು. ಆದರೆ ಜನಮನದಲ್ಲಿ ಉಳಿದ ಪ್ರಶ್ನೆ ಒಂದೇ, ಜನನಾಯಕನ ಸ್ಮಾರಕವನ್ನು ಹೀಗೆ ರಾತ್ರೋರಾತ್ರಿ ನೆಲಸಮ ಮಾಡಬೇಕಿತ್ತೇ ಎಂದು. ಎರಡು ಸಾವುಗಳ ರಾತ್ರಿ. ಎರಡು ಸಾವಿರದ ಒಂಬತ್ತರಲ್ಲಿ ಒಂದು ಸಲ vishnuvardhan ನಮಗೆ ಶಾಶ್ವತವಾಗಿ ದೂರವಾಗಿದ್ದರು. ಎರಡು ಸಾವಿರದ ಇಪ್ಪತ್ತೈದರ ಆ ಆಗಸ್ಟ್ ರಾತ್ರಿ ಅವರ ನೆನಪು ನಮ್ಮ ಮನದ ಒಂದು ಭಾಗ ಎರಡನೇ ಸಲ ಕಳೆದು ಹೋಯಿತು. ಡಾಕ್ಟರ್ ವಿಷ್ಣು ಸರ್, ನಾವು ನಿಮಗೆ ಜೀವಂತವಾಗಿರೋದ್ರಂತೆ ನೆನಪಿಸಿಕೊಳ್ತಾ ಇದ್ದೀವಿ. ನಿಮ್ಮ ಚಿತ್ರ, ನಿಮ್ಮ ಮಾತು, ನಿಮ್ಮ ಶಿಸ್ತು ಯಾವ ಬುಲ್ಡೋಜರ್ ಕೂಡ ಅದನ್ನು ನೆಲಸಮ ಮಾಡೋಕೆ ಸಾಧ್ಯವಿಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.